ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆಯ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು MARUThi suzuki wagonR LXI. ಇದು 2007ನೇ ಮಾಡಲು, ಸೆಕೆಂಡ್ ಓನರ್ ಆಗಿದೆ. ಇದು ಡ್ರೈವನ್ ಆಗಿರೋದು 32,000 ಕಿಲೋಮೀಟರ್ ಡ್ರೈವನ್ ಆಗಿದೆ. ಈ ಒಂದು ಕಾರು ನಿಮಗೆ ಪೆಟ್ರೋಲಲ್ಲಿ ಸಿಗುತ್ತೆ. ಇದು ಪೆಟ್ರೋಲ್ ಕಾರ್ ಆಗಿದೆ. ಯಾರು ಲೋ ಬಜೆಟ್ ಕಾರು ಕೇಳ್ತಾ ಇದ್ದಾರಲ್ಲ, ಅವರಿಗೆ ಈ ಒಂದು ಕಾರು ಒಳ್ಳೆಯ ಕಾರ್ ಅಂತ ಹೇಳ್ಬೋದು. ನೋಡಿ, ಇದರ ಒಂದು ಬೆಲೆ ಬಂದ್ಬಿಟ್ಟು ಕೇವಲ 1,50,000 ರೂಪಾಯಲ್ಲಿದೆ. ಮತ್ತು ನೆಗೋಷಿಯಬಲ್ ಕೂಡ ಮಾಡಿಕೊಡ್ತಾರೆ. ಇವರ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ವೀಡಿಯೋದಲ್ಲಿ ಕೊಟ್ಟಿದ್ದೇನೆ. ಈ ಒಂದು ನಂಬರ್ಗೆ ನೀವು ಕರೆ ಮಾಡಿಬಿಟ್ಟು ಎಲ್ಲನೂ ಮಾಹಿತಿಯನ್ನು ತಿಳ್ಕೊಳ್ಳಿ. ಲೈವ್ ಆಗಿ ಬಂದು ಇನ್ನೂ ನೋಡಿಕೊಂಡು ನೀವು ಈ ಒಂದು ಕಾರನ್ನು ಖರೀದಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಈ ಒಂದು ಬಾಡಿಯಲ್ಲಿ ಯಾವುದೇ ರೀತಿಯಾಗಿ ಒಂದು ಒಳ್ಳೆಯ ಒಂದು ವೆಲ್ ಮೇಂಟೈನ್ ಕಾರ್ ಅಂತ ಕೂಡ ಹೇಳ್ಬೋದು. ಇದರಲ್ಲಿ ಒಂದು ಸ್ಕ್ರ್ಯಾಚು ಮತ್ತು ಡೆಂಟು ಕೂಡ ಇಲ್ಲ. ನೋಡ್ಬೋದು ಫ್ರೆಂಡ್ಸ್, ನೀವು ಒಂದು ಕಾರಿನ ಲುಕ್ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತು ಲೈವಲ್ಲಿ ಬಂದು ನೀವು ಒಂದು ಕಾರನ್ನು ನೀವು ನೋಡಿ ಪರ್ಚೇಸ್ ಮಾಡಿ. ಧನ್ಯವಾದ.